ಬಹಳ ಹಿಂದಿನ ಕಾಲದಲ್ಲಿ ಪ್ರಜೆಗಳ ಜನಾನುರಾಗಿಯಾಗಿದ್ದ ರಾಜನೊಬ್ಬನಿದ್ದ. ಅವನ ಆಳ್ವಿಕೆಯಲ್ಲಿ ರಾಜ್ಯ ಸುಭಿಕ್ಷವಾಗಿತ್ತು. ಪ್ರಜೆಗಳಿಗೆ ಯಾವ ಕಷ್ಟಗಳೂ ಎದುರಾಗದಂತೆ ರಾಜ ಧರ್ಮದಿಂದ ಆಳುತ್ತಿದ್ದ. ಆದರೆ ಸದಾ ಸೌಖ್ಯದಿಂದಿದ್ದ ಪ್ರಜೆಗಳು ಕಷ್ಟಪಡಲು ಸಿದ್ಧರಿಲ್ಲದೆ ಸೋಮಾರಿಗಳಾಗಿದ್ದರು. ಅವರಲ್ಲಿ ಕಷ್ಟಸಹಿಷ್ಣುತೆ ಮತ್ತು ಔದಾರ್ಯದ ಕೊರತೆಯಿತ್ತು. ತನ್ನ ರಾಜ್ಯದ ಜನರನ್ನು ಹಲವು ದಿನಗಳ ಕಾಲ ಗಮನಿಸಿದ ನಂತರ ರಾಜ ಒಂದು ನಿರ್ಧಾರಕ್ಕೆ ಬರುತ್ತಾನೆ. ಒಂದು ದಿನ ಅಹೋರಾತ್ರಿ ನಗರದ ಮುಖ್ಯ ರಸ್ತೆಯೊಂದರ ಮಧ್ಯದಲ್ಲಿ ಒಂದು ದೊಡ್ಡ ಕಲ್ಲು ಬಂಡೆಯನ್ನಿರಿಸುತ್ತಾನೆ. ಮರುದಿನ ತನ್ನ ಆಪ್ತರೊಡನೆ ಮಾರುವೇಷದಲ್ಲಿ ಸಂಚಾರ ಮಾಡುತ್ತಾ ಮರೆಯಲ್ಲಿದ್ದು ಗಮನಿಸತೊಡಗಿದ. ನಗರದ ಹೆದ್ದಾರಿಯಾಗಿದ್ದರಿಂದ ದಿನವೂ ಅನೇಕ ರೈತರು, ವ್ಯಾಪಾರಿಗಳು ಮತ್ತು ಶ್ರೀಮಂತರ ಸಂಚಾರಕ್ಕೆ ಅದು ಸಂಪರ್ಕ ರಸ್ತೆಯಾಗಿತ್ತು. ರಸ್ತೆ ಮಧ್ಯದಲ್ಲಿ ಅಷ್ಟು ದೊಡ್ಡ ಕಲ್ಲಿದ್ದರೂ ಕಂಡೂ ಕಾಣದಂತೆ ಎಲ್ಲರೂ ಪಕ್ಕದಲ್ಲಿ ನಡೆದು ಹೋಗುತ್ತಿದ್ದರು. ಅನೇಕರು ತಮ್ಮ ದಾರಿಯಲ್ಲಿ ತಡೆಯಾಗಿದ್ದ ಬಂಡೆಯನ್ನಿರಿಸಿದವರನ್ನು ಬೈದುಕೊಳ್ಳುತ್ತಾ ಹೋದರು. ಕೆಲವರು ರಸ್ತೆಗಳನ್ನು ಗಮನಿಸದೆ ಪ್ರಜೆಗಳ ಹಿತವನ್ನು ಮರೆತಿರುವ ರಾಜನನ್ನು ದೂಷಿಸಿದರು. ಯಾರೂ ಬಂಡೆಯನ್ನು ಜರುಗಿಸುವ ಪ್ರಯತ್ನ ಮಾಡಲಿಲ್ಲ. ಎಲ್ಲರೂ ಗೊಣಗುತ್ತಾ ಸಾಗುವವರೇ. ಕೆಲವು ದಿನಗಳ ಬಳಿಕ ತಾನು ಬೆಳೆದ ಬೆಳೆಯನ್ನು ಹೊತ್ತು ಹಳ್ಳಿಯಿಂದ ಸಂತೆಗೆ ಹೊರಟಿದ್ದ ರೈತನೊಬ್ಬ ಆ ರಸ್ತೆಯಲ್ಲಿ ನಡೆದು ಬರುತ್ತಿದ್ದ. ಬಂಡೆಯ ಬಳಿ ಬಂದ ರೈತ ತನ್ನ ಬೆಳೆಗಳ ಚೀಲವನ್ನು ನೆಲದಲ್ಲಿರಿಸಿದ. ಪ್ರಯಾಸದಿಂದ ಬಂಡೆಯನ್ನು ತಳ್ಳುವ ಪ್ರಯತ್ನ ಮಾಡಿದ. ಕಲ್ಲು ತುಂಬಾ ಭಾರವಾಗಿದ್ದು ಅದನ್ನು ಕದಲಿಸಲು ಸಾಕಷ್ಟು ಸಮಯ ಹಿಡಿಯಿತು. ಕೊನೆಗೂ ಕಲ್ಲನ್ನು ಜರುಗಿಸಿ ರಸ್ತೆಯ ಪಕ್ಕದ ಮರಗಳ ಬಳಿಯಿರಿಸಿದ. ಬಂಡೆಯಿದ್ದ ಬಳಿ ಸಾಗಿದ. ಅವನಿಗಲ್ಲೊಂದು ಆಶ್ಚರ್ಯ ಕಾದಿತ್ತು. ಕಲ್ಲಿನ ಕೆಳಗೆ ಒಂದು ಚೀಲವಿತ್ತು. ಅದರಲ್ಲಿ ಚಿನ್ನದ ನಾಣ್ಯಗಳು ತುಂಬಿತ್ತು. ಅದರೊಂದಿಗೆ ಒಂದು ಒಕ್ಕಣೆಯ ಚೀಟಿಯಿತ್ತು. ಈ ಬಂಡೆ ಕಲ್ಲನ್ನು ಜರುಗಿಸಿದವರಿಗೆ ಚಿನ್ನದ ನಾಣ್ಯಗಳು ಬಹುಮಾನ ಎಂದು ಬರೆದಿದ್ದು ಅದಕ್ಕೆ ರಾಜನ ಮುದ್ರೆಯೂ ಇತ್ತು. ಎಲ್ಲರೂ ರಾಜನನ್ನು ದೂಷಿಸಿಯೋ ಅಥವಾ ಗೊಣಗುತ್ತಾ ರಸ್ತೆಯಲ್ಲಿ ಸಾಗಿದ್ದರೆ ರೈತ ಎಲ್ಲರಿಗೂ ತೊಂದರೆಯಾಗುವುದೆಂದು ಕಲ್ಲನ್ನು ಜರುಗಿಸಿದ. ಅವನ ನಿಸ್ವಾರ್ಥ ಕೆಲಸಕ್ಕೆ ಸೂಕ್ತವಾಗಿ ಅವನಿಗೆ ಫಲ ಸಿಕ್ಕಿತು. ಒಂದೂರಿನಲ್ಲಿ ಒಬ್ಬ ರಾಜ ಇದ್ದ. ಅವನಿಗೆ ಜ್ಯೋತಿಷ್ಯದಲ್ಲಿ ಅಪಾರ ನಂಬಿಕೆ. ಎಷ್ಟು ಅಂದರೆ ಜ್ಯೋತಿಷಿಗಳು ಹೇಳಿದ್ದನ್ನೇ ಸತ್ಯ ಎಂದು ನಂಬಿ ಬಿಡುತ್ತಿದ್ದ. ಇದರಿಂದಾಗಿ ಅವನ ಆಸ್ಥಾನಕ್ಕೆ ಆಗಾಗ ಜ್ಯೋತಿಷ್ಯರು ಭೇಟಿ ನೀಡುತ್ತಿದ್ದರು ಮತ್ತು ರಾಜನನ್ನು ಮರಳು ಮಾಡಿ ಅವನಿಂದ ಸನ್ಮಾನ ಪಡೆದು ಹಿಂತಿರುಗುತ್ತಿದ್ದರು. ಒಮ್ಮೆ ಹಾಗೆಯೇ ಬಂದ ಜ್ಯೋತಿಷಿಯೊಬ್ಬ ರಾಜನಿಗೆ, ಜೋಡಿ ಕಾಗೆಗಳನ್ನು ನೋಡುವುದು ಅದೃಷ್ಟ ತರುತ್ತದೆ ಎಂದು ಹೇಳಿ ಬಹುಮಾನ ಪಡೆದು ಹೋದನು. ಅವನ ಮಾತನ್ನು ನಂಬಿದ ರಾಜ ಮಂತ್ರಿಯನ್ನು ಕರೆದು, ಜೋಡಿ ಕಾಗೆಗಳು ಕಂಡಾಗ ನನಗೆ ತಿಳಿಸಿ, ಇದೊಂದೇ ನಿಮ್ಮ ಈಗಿನ ಕೆಲಸ, ಬೇರೆಲ್ಲ ಕೆಲಸಗಳನ್ನು ಆಮೇಲೆ ನೋಡುವಿರಂತೆ.
ಎಂದು ಆಜ್ಞೆ ಮಾಡಿದನು. ಮಂತ್ರಿ ದಿನವಿಡೀ ಅರಮನೆಯ ಹೊರಗೆ ಕೂತು ಕಾಗೆಗಳಿಗಾಗಿ ಕಾಯುತ್ತಿದ್ದನು. ಮಾರನೆಯ ದಿನವೇ ಅರಮನೆಯ ಅಂಗಳದಲ್ಲಿದ್ದ ಮರದ ರೆಂಬೆಯಲ್ಲಿ ಎರಡು ಕಾಗೆಗಳು ಜೊತೆಯಾಗಿ ಕುಳಿತದ್ದನ್ನು ಕಂಡ. ಅದನ್ನು ಅರಸನಿಗೆ ಹೇಳಲು ಅವಸರದಿಂದ ಓಡೋಡಿ ಬಂದ. ಪ್ರಭೂ, ಬೇಗ ಬನ್ನಿ, ನೀವು ನಿರೀಕ್ಷಿಸಿದ ಅದೃಷ್ಟ ದೇವತೆಗಳು ಮರದ ಮೇಲೆ ಕುಳಿತಿವೆ ಎಂದು ಏದುಸಿರು ಬಿಡುತ್ತಾ ಹೇಳಿದ. ರಾಜ ರಭಸದಿಂದ ಓಡಿ ಬಂದ. ಆದರೆ ಅಷ್ಟರಲ್ಲಿ ಒಂದು ಕಾಗೆ ಹಾರಿ ಹೋಗಿತ್ತು. ಒಂದೇ ಕಾಗೆ ಕುಳಿತಿರುವುದನ್ನು ನೋಡಿ ಅರಸನಿಗೆ ತಾಳಲಾರದ ಕೋಪ ಬಂತು. ನೀನು ಮಾತ್ರ ಜೋಡಿ ಕಾಗೆಗಳನ್ನು ನೋಡಿ ಅದೃಷ್ಟಕ್ಕೆ ಪಾತ್ರನಾಗಿಬಿಟ್ಟೆ. ಅದಕ್ಕೆ ದಂಡನೆಯಾಗಿ ನಿನಗೆ ಹತ್ತು ಚಾವಟಿ ಏಟುಗಳನ್ನು ಶಿಕ್ಷೆಯಾಗಿ ವಿಧಿಸುತ್ತೇನೆ ಎಂದು ಗುಡುಗಿದೆ. ಸೇವಕರು ಮಂತ್ರಿಗೆ ಚಾವಟಿ ಪೆಟ್ಟುಕೊಟ್ಟರು. ಏಟು ತಿಂದ ಮಂತ್ರಿ ನಗಲು ಪ್ರಾರಂಭಿಸಿದ. ಅರಸನಿಗೆ ಆಶ್ಚರ್ಯ. ಬ್ಯಾಕ್ ಕೋಟ್ ಯಾಕೆ ನಗುತ್ತೀರಿ ಮಂತ್ರಿಗಳೇ ಎಂದು ಪ್ರಶ್ನಿಸಿದ. ಏನಿಲ್ಲ, ಜೋಡಿ ಕಾಗೆಗಳನ್ನು ನೋಡಿದ ಅದೃಷ್ಟದ ಫಲವಾಗಿ ನನಗೆ ಸಿಕ್ಕಿರುವುದು ಏನು? ಹತ್ತು ಚಾವಟಿ ಏಟುಗಳು. ಅದನ್ನು ನೆನೆದು ನಗು ಬಂತು ಅಷ್ಟೇ ಎಂದನು. ರಾಜನಿಗೆ ತನ್ನ ತಪ್ಪಿನ ಅರಿವಾಗಿ ನಾಚಿಕೆಯಾಯಿತು. ಇನ್ನು ಮುಂದೆ ಇಂಥ ಮೂಢನಂಬಿಕೆಗಳಿಗೆ ಬಲಿಯಾಗಬಾರದು ಎಂದು ಕ್ಷಣದಲ್ಲೇ ನಿರ್ಧಾರ ಮಾಡಿದ.